ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರವಾಸದ ಬಗ್ಗೆ ಪ್ರಬಂಧ. ಈ ಒಂದು ಪ್ರವಾಸದ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಜೀವನದಲ್ಲಿ ಬಹಳಷ್ಟು ವಿಷಯಗಳನ್ನು ಕಲಿಯಲು ಪ್ರಯಾಣ ಅದ್ಭುತವಾದ ಮಾರ್ಗ. ಪ್ರಯಾಣವು ಅದ್ಭುತವಾದ ಮಾರ್ಗವಾಗಿದೆ. ಪ್ರಪಂಚದಾದ್ಯಂತ ಬಹಳಷ್ಟು ಜನರು ಪ್ರತಿ ವರ್ಷ ಅನೇಕ ಸ್ಥಳಗಳಿಗೆ ಪ್ರಯಾಣಿಸುತ್ತಾರೆ. ಇದಲ್ಲದೆ ಮನುಷ್ಯರಿಗೆ ಪ್ರಯಾಣಿಸುವುದು ಮುಖ್ಯವಾಗಿದೆ. ಕೆಲವರು ಹೆಚ್ಚಿನದನ್ನು ಕಲಿಯಲು ಪ್ರಯಾಣಿಸುತ್ತಾರೆ, ಕೆಲವರು ತಮ್ಮ ಜೀವನದ ವಿರಾಮ ತೆಗೆದುಕೊಳ್ಳಲು ಪ್ರಯಾಣಿಸುತ್ತಾರೆ. ಯಾವುದೇ ಕಾರಣವಿಲ್ಲದೆ ಪ್ರಯಾಣವು ನಮ್ಮ ಕಲ್ಪನೆಯನ್ನು ಮೀರಿ ಜಗತ್ತನ್ನು ಅನ್ವೇಷಿಸಲು ಮತ್ತು ಅನೇಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಲು ನಮಗೆ ದೊಡ್ಡ ಬಾಗಿಲನ್ನು ತೆರೆಯುತ್ತದೆ. ವಿವರಣೆ: ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣವನ್ನು ಟ್ರಾವೆಲಿಂಗ್ ಎಂದು ಕರೆಯಲಾಗುತ್ತದೆ. ಈ ಜಗತ್ತಿನ ನಿಜವಾಗಿಯೂ ಉತ್ತಮ ಸಾರಿಗೆ ವ್ಯವಸ್ಥೆಯಿಂದಾಗಿ ಪ್ರಯಾಣವು ನಿಜವಾಗಿಯೂ ಜನಪ್ರಿಯವಾಗಿದೆ. ಜನರು ಪ್ರಪಂಚದಾದ್ಯಂತ ಸುಲ ಸುಲಭವಾಗಿ ಪ್ರಯಾಣಿಸಬಹುದು. ಹೆಚ್ಚು ಹೆಚ್ಚು ಜ್ಞಾನ, ಅನುಭವವನ್ನು ಪಡೆಯಲು ಇಡೀ ಪ್ರಪಂಚವನ್ನು ಪ್ರಯಾಣಿಸುವ ಬಹಳಷ್ಟು ಜನರಿದ್ದಾರೆ. ಶೈಕ್ಷಣಿಕ ಅಧ್ಯಯನದ ಅಧ್ಯಯನದ ನಾವು ಪ್ರಪಂಚದ ಬಗ್ಗೆ ಕಲಿಯಬಹುದು. ಶೈಕ್ಷಣಿಕ ಅಧ್ಯಯನದಲ್ಲಿ ಪ್ರಪಂಚದ ಬಗ್ಗೆ ಕಲಿಯಬಹುದು. ಆದರೆ ಇದು ನಮಗೆ ನಿಜವಾದ ಅನುಭವವನ್ನು ನೀಡುವುದಿಲ್ಲ. ಪ್ರಯಾಣ ನೀಡುವುದಿಲ್ಲ ಮಾತ್ರ. ಇದನ್ನು ಇದು ನಮಗೆ ನಿಜವಾದ ಅನುಭವವನ್ನು ನೀಡುವುದಿಲ್ಲ ಪ್ರಯಾಣ. ಇದನ್ನು ಮಾಡಬಹುದು. ನೀವು ಪ್ರಯಾಣಿಸುವಾಗ ನೀವು ಸ್ಥಳದ ನೈಜ ಸೌಂದರ್ಯ ಮತ್ತು ನೈಜ ದೃಶ್ಯವನ್ನು ನೋಡಬಹುದು. ನೀವು ಎಲ್ಲಿ ಹೋಗಿರ್ತೀರಲ್ಲ ಅಲ್ಲಿ ಅದನ್ನು ನೋಡೋದ್ರಿಂದ ನೋಡಬಹುದು. ನಿಮ್ಮ ಪ್ರಯಾಣಿಸುವಾಗ ನೀವು ಸ್ಥಳದ ನೈಜ ಸೌಂದರ್ಯ ಮತ್ತು ನೈಜ ದೃಶ್ಯವನ್ನು ನೋಡಬಹುದು. ಜನರು ವಿವಿಧ ಉದ್ದೇಶಗಳಿಗಾಗಿ ಪ್ರಪಂಚದಾದ್ಯಂತ ಪ್ರಯಾಣಿಸುತ್ತಾರೆ. ಅದರಲ್ಲಿ ಕೆಲವರು ಮೋಜಿಗಾಗಿ ಪ್ರಯಾಣಿಸುತ್ತಾರೆ, ಕೆಲವರು ವ್ಯಾಪಾರಕ್ಕಾಗಿ ಪ್ರಯಾಣಿಸುತ್ತಾರೆ ಮತ್ತು ಕೆಲವರು ಕೇವಲ ಕಲಿಕೆ ಮತ್ತು ಶಿಕ್ಷಣದ ಉದ್ದೇಶಕ್ಕಾಗಿ ಪ್ರಯಾಣಿಸುತ್ತಾರೆ. ನೀವು ಪ್ರಯಾಣ ಮಾಡಿದರೆ ಪುಸ್ತಕದಿಂದ ಕಲಿಯಲು ಸಾಧ್ಯವಾಗದ ಎಷ್ಟೋ ವಿಷಯಗಳನ್ನು ನೀವು ಕಲಿಯಬಹುದು, ಏಕೆಂದರೆ ಇದು ನಿಜವಾದ ಅನುಭವ. ಕೊನೆಯದಾಗಿ ಉಪಸಂಹಾರ: ಪ್ರಯಾಣಿಸಲು ಸಾಧ್ಯವಾಗುವುದು ಸೌಭ ಸೌಭಾಗ್ಯಕ್ಕಿಂತ ಕಡಿಮೆಯಲ್ಲ. ಅನೇಕ ಜನರಿಗೆ ಅದನ್ನು ನೋಡಲು ಸಾಕಷ್ಟು ಸವಲತ್ತು ಇಲ್ಲ.
ನೋಡಲು ಸಾಕಷ್ಟು ಸವಲತ್ತು ಇಲ್ಲ. ಯಾರು ಅವಕಾಶವನ್ನು ಪಡೆಯುತ್ತಾರೋ ಅದು ಅವರ ಜೀವನದಲ್ಲಿ ಉತ್ಸಾಹವನ್ನು ತರುತ್ತದೆ ಮತ್ತು ಅವರಿಗೆ ಹೊಸ ವಿಷಯಗಳನ್ನು ಕಲಿಸುತ್ತದೆ. ಪ್ರಯಾಣದ ಪ್ರಯಾಣದ ಅನುಭವ ಮತ್ತು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅದು ಖಂಡಿತವಾಗಿಯೂ ನಮಗೆ ನಿಮಗೆ ಕಲಿಯಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾ, ನಿಮಗೂ ಕೂಡ ಇವತ್ತಿನ ಈ ಒಂದು ಪ್ರವಾಸದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.